ಹಲೋ ಫ್ರೆಂಡ್, ಹೊಸ ವಿಡಿಯೋಗೆ ಸುಸ್ವಾಗತ ಅಂತ. ಅವಾಗಷ್ಟೇ ತಮ್ಮಲ್ಲಿ ನೋಡೋದು ಗೊತ್ತಾಗ್ತದೆ ನಿಮಗೆ ಈ ವಾರ ಯಾರು ಮನೆಗೆ ಹೋಗ್ತಾರೆ ಅಂತಂದು. ಈ ವಾರದಲ್ಲಿ ಯಾರ್ಯಾರು ಡೇಂಜರ್ ಝೋನ್ ಅಲ್ಲಿ ಅಂತ ತಿಳಿಸ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಯಾರು ಹೊರಗಡೆ ಹೋಗ್ತಾರೆ ಅಂತ ಪಕ್ಕ ಕನ್ಫರ್ಮೇಶನ್ ಬಂದಿದೆ. ಈ ವಾರ ಯಾರು ಎಲಿಮಿನೇಟ್ ಆಗ್ತಿದ್ದಾರೆ ಅಂತಂದು ತಿಳಿಸ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಇವತ್ತು ನಿನ್ನೆ ನಡೆದ ಎಪಿಸೋಡಲ್ಲಿ ಎಲ್ಲರಿಗೂ ಕಿಚ್ಚ ಸುದೀಪ್ ಸರ್ ಅವರು ಕ್ಲಾಸ್ ತಗೊಂಡ್ರಲ್ಲ, ಅದರಲ್ಲಿ ಕೂಡ ಅವಿಯವರು ಮತ್ತೆ ಸ್ಪಂದನ ಅವ್ರಿಗೂ ಒಂದು ಸ್ವಲ್ಪ ಕ್ಲಾಸ್ ತಗೊಂಡ್ರೆ ಕ್ಯಾಪ್ಟನ್ ರೂಮ್ ಬಗ್ಗೆ ಸ್ವಲ್ಪ ಮಾತಾಡಿದ್ರಲ್ಲ, ಬೆಂಕಿ ಇತ್ತು. ನಿನ್ನೆ ನಡೆದ ಕಾನ್ವರ್ಸೇಷನ್ ಅಲ್ಲಿ ಹೇಳ್ತಾರೆ ಸರ್ ಇವರು ಗಿಲ್ಲಿ ಮತ್ತೆ ರಘು ಬದಲಿ ಒಂದು ಲೆಟರ್ ಬರುತ್ತಲ್ಲ, ಅದು ಮಾತ್ರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದ್ರೆ ಗಿಲ್ಲಿ ನಟ ಅವ್ರಿಗೆ ನೋಡಿದ್ರೆ ಅವ್ರು ಯಾವ ರೀತಿ ಮಾತಾಡಿರಂತಂದು, ರಘು ಸರ್ ಬಿಟ್ಟರು ಹೊರತಾಗಿ ನಾನ್ ಬಿಡಲ್ಲ, ಯಾಕಂದ್ರೆ ನನಗೆ ಅವ್ರು ಇಷ್ಟ ಆಗಿದ್ದಾರೆ ಅಂತ ಹೇಳ್ತಾರೆ. ಅವ್ರು ಅಲ್ಲೇ ಗೊತ್ತಾಗುತ್ತೆ ಅವ್ರ ಮುದ್ದತೆ ಏನಂತ ಗಂಡ ಅನ್ನೋದು. ಇದ್ರ ಬಗ್ಗೆ ನಿಮ್ದು ಒಪಿನಿಯನ್ ಅಂತ ಕಮೆಂಟ್ ಮಾಡಿ. ಮತ್ತೆ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಸ್ವಲ್ಪ ತಿಳಿಸ್ತಾ ಹೋಗಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತಿಳಿಸ್ತಾ ಕೊಡ್ತೀನಿ. ಈ ವಾರದಲ್ಲಿ ಎಲ್ಲರೂ ಡೇಂಜರ್ ಝೋನ್ ಅಲ್ಲಿ ಯಾರಂದ್ರೆ ಮಾಳು, ಅಭಿ, ಸ್ಪಂದನ, ಕಾವ್ಯ ಮತ್ತೆ ಗಿಲ್ಲಿ ನಟ ಮತ್ತೆ ರಕ್ಷಿತಾ ಮತ್ತೆ ಧ್ರುವಂತ್. ನಿನ್ನೆ ಧ್ರುವಂತ್ ಅವ್ರನ್ನ ಶೇಪ್ ಮಾಡಿದಾರೆ ಅಂತಂದು ಹೇಳ್ಬೋದು. ಆದ್ರೆ ಈ ವಾರದಲ್ಲಿ ಯಾರ್ಯಾರು ಟಾಪ್ ವೋಟ್ ಬಂದಿದೆ, ಯಾರ್ಯಾರಿಗೆ ಟಾಪ್ ವೋಟ್ ಬಂದಿಲ್ಲ, ಯಾರು ಅತಿ ಹೆಚ್ಚು ವೋಟ್ ತಗೊಂಡು ಇಲ್ಲೇ ಉಳ್ಕೊಂತಾರೆ ಅಂತ ಹೋದ್ರೆ ಆಬ್ವಿಯಸ್ಲಿ ಗೊತ್ತಾಗ್ತದೆ. ಇರಲಿ, ಪ್ರತಿ ವಾರನೂ ಬಂದಾಗ ಅವರು ಎಲಿಮಿನೇಷನ್ ಬಂದಾಗೂ ಕೂಡ ವೋಟಲ್ಲಿ ಮಾತ್ರ ಟಾಪ್ ಒನ್ ಅಲ್ಲಿ ಇದಾರೆ ಅಂತ ಹೇಳ್ಬೋದು. ಅದು ಯಾರಂದ್ರೆ ಒನ್ ಅಂಡ್ ಓನ್ಲಿ ಗಿಲ್ಲಿ ನಟ ಅಂತ ಹೇಳ್ಬೋದು. ಸೆಕೆಂಡ್ ಆಗಿ ಬರೋದಾದ್ರೆ ರಕ್ಷಿತ್ ಅವ್ರು ಇದಾರೆ ಅಂತ ಹೇಳ್ಬೋದು. ಥರ್ಡ್ ಆದ್ರೆ ಕಾವ್ಯ ಅವ್ರು ಇದಾರಂತೆ. ಫೋರ್ತ್ ಆದ್ರೆ ಮಾಳು ಇದಾರೆ ಅಂತಂದು ಹೇಳಿದ್ರು. ಮತ್ತೆ ಫಿಫ್ತ್ ಆದ್ರೆ ಸ್ಪಂದನ ಇದಾರಂತೆ. ಸಿಕ್ಸ್ತ್ ಆದ್ರೆ ಧ್ರುವಂತ್ ಅವ್ರು ಇದಾರಂತೆ. ಮತ್ತೆ ಲಾಸ್ಟಿಗೆ ಬರೋರು ಅಂದ್ರೆ ಮತ್ತೆ ಅತಿ ಕಡಿಮೆ ಬಿದ್ದರು ಓಟ್ ಯಾರು ಅಂದ್ರೆ ಅಭಿ ಅವ್ರು ಅನ್ಸುತ್ತೆ. ಯಾಕಂದ್ರೆ ಅವರು ಹೋದ್ ವಾರನೂ ಕ್ಯಾಪ್ಟನ್ ಆಗಿದ್ರು, ಈ ವಾರನೂ ಕ್ಯಾಪ್ಟನ್ ಆಗಿದ್ರು. ಆದ್ರೂ ಕೂಡ ಇದೇನು ಬಿಗ್ ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು. ಅಭಿ ಅವ್ರನ್ನೇ ಹೊರಗಡೆ ಕಳಿಸ್ತಿದಾರೆ ಅಂತ ಅಪ್ಡೇಟ್ ಬಂದಿದೆ. ಹಾಗಾಗಿ ಈ ವಾರ ಮಾತ್ರ ಪಕ್ಕ ಅವರು ಅಭಿ ಅವರು ಹೋಗ್ತಿದಾರೆ ಅಂತಂದು ತಿಳಿಸ್ತಾ ಹೋಗ್ಬೋದು. ಯಾರಾದ್ರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ತಪ್ಪ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಲವ್ ಅಪ್ಡೇಟ್ ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. Love you.